Sudhir ಅವರೇ, ಸರ್ಕಾರ ನೀವು ಹೇಳಿದ್ರಿ ಸಸ್ಪೆಂಡ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಆ್ಯಕ್ಷನ್ ತಗೊಳ್ತೀವಿ, ಇವೆಲ್ಲ ಓಕೆ, ಇದೆಲ್ಲ ತೆಗೆದುಕೊಳ್ಳುವಂಥ ಕ್ರಮಗಳೇ. ಆದರೆ ಪೊಲೀಸರ ಇನ್ಯಾಕ್ಷನ್ ಏನಾಗ್ತಿದೆ ಹಾಗಾದರೆ ಅಂತ, ಯಾವ ಧೈರ್ಯದಲ್ಲಿ ಇಂಥದ್ದೊಂದು ಪ್ರಕರಣ ನಡೆದಾಗಲೂ ಕೂಡ ನೋಡಿ, ಅವ ಆಕೆಗೆ, ಆ ಹುಡುಗಿಗೆ, ಅಂಜಲಿಗೆ ಕರೆಕ್ಟಾಗಿ ನಿನ್ನ ಹಿಂಗೆ ಮರ್ಡರ್ ಮಾಡ್ತೀನಿ ಅನ್ನುವಂಥದ್ದನ್ನು ಕೂಡ ಹೇಳಿದಾನೆ. ಅಂದರೆ ಅವನು ಆಲ್ರೆಡಿ ತನ್ನ ಕೊಲೆಗೆ ಬೇಕಾದಂಥ ಒಂದು ಸಂಚನ್ನು ರೂಪಿಸ್ಕೊಂಡಿದ್ದಾನೆ, ಅದು ಹಿಂಗೆ ಆಗಬೇಕು ಅಂತ ಅವನು ಬಯಸಿದ್ದಾನೆ. ಇಷ್ಟು ಹೇಳಿದ್ರು ಕೂಡ ಪೊಲೀಸರಿಗೆ ಗೊತ್ತಾಗೋದಿಲ್ಲ ಅಂತೇಳಿ. ಆದರೆ ಎರಡು ಕಾರಣ ಇರುತ್ತೆ, ಒಂದು ಪೊಲೀಸರ ನಿರ್ಲಕ್ಷ್ಯ ಕಾರಣ ಇರುತ್ತೆ, ಅಥವಾ ಪೊಲೀಸರಿಗೆ ಕೆಲಸ ಮಾಡದಿದ್ರೂ ಆಗುತ್ತೆ ಅನ್ನುವಂಥ ಕಾರಣ.
ಇಲ್ಲಿ
ಇಲ್ಲಿ ಈ ಪ್ರಕರಣದಲ್ಲಿ ನೋಡ್ತಿದ್ರೆ ಪೊಲೀಸರು ನಾವು ಕೆಲಸ ಮಾಡದಿದ್ರೂ ಆಗುತ್ತೆ, ಇದು ಸರ್ಕಾರ ನಮ್ಮನ್ನೇನು ಕೇಳೋಂಥದ್ದು ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂದು ಕುಳಿತಿದ್ದಾರೆ ಅಂತ ಇಲ್ಲಿ.
ಇಲ್ಲ, ಒಂದು ತುಂಬ ಸೂಕ್ಷ್ಮವಾಗಿ ನಿಮ್ಮ ಪತ್ರಕರ್ತರಾದಂಥ ಸಂಗಮೇಶ್ ಮೆಣಸಿನಕಾಯಿ ಅವರು ತುಂಬ ಗಂಭೀರವಾದಂಥ ವಿಚಾರಗಳನ್ನು ನಮ್ಮ ಎದುರುಗಡೆ ಪ್ರೆಸೆಂಟ್ ಮಾಡಿದ್ರು. ನಾನು ಅವ್ರುಗಳನ್ನ ತುಂಬ ಗೌರವಪೂರ್ಣವಾಗಿ ಸ್ವೀಕಾರ ಮಾಡ್ತೀನಿ. ನಾನು ಮೊದಲು ನನ್ನ ಗೆಳೆಯರಾದಂಥ ಬಿ ಜೆ ಪಿಯ ವಕ್ತಾರರಿಗೆ ನಾನು ಕೆಲವು ಸ್ಪಷ್ಟನೆಯನ್ನು ಕೊಡಬೇಕು. ಉತ್ತರ ಪ್ರದೇಶದ ಮಾದರಿಯ ಸರ್ಕಾರ, ಅದೇ ಉತ್ತರ ಪ್ರದೇಶದ ಉನ್ನಾವ್ ಮತ್ತು ಹತ್ರಾಸು ಅತ್ಯಾಚಾರದ ರಾಜಧಾನಿ ಅಂತ ಕರ್ಸ್ಕೋತ ಸರ್. ಅತ್ಯಾಚಾರಕ್ಕೊಳಗಾಗಿ ಸಂತ್ರಸ್ತೆಯಾದಂಥ ಹೆಣ್ಮಕ್ಳನ್ನು ಅವ್ರ ಕುಟುಂಬದವರಿಗೆ ಆಕೆಯ ಕಳೆಬರವನ್ನು ಕೊಡದೆ ಸುಟ್ಟಿರ್ತಕ್ಕಂಥ ಪ್ರಕರಣಗಳು ನಮ್ಮ ಎದುರುಗಡೆ ಉದಾಹರಣೆಗಳಿದೆ. ಸೊ ಅಲ್ಲಿ ಯಾಕೆ ಅವ್ರು ನ್ಯಾಯ ಕೊಡಿಸ್ಲಿಕ್ಕೆ ವಿಫಲರಾದರು ಏನು ಅನ್ನುವಂಥದ್ದನ್ನು ಪ್ರಶ್ನೆ ಬೇಡ. ಅಲ್ಲಿಯ ನಮ್ಮ ಡಾಟಾಗಳೇ ಇದೆ, ಅಲ್ಲಿ ಎಷ್ಟು ಅತ್ಯಾಚಾರಗಳಾಯಿತು, ಎಷ್ಟು ಕೊಲೆಗಳಾಯಿತು ಅನ್ನುವಂಥದ್ದು ಇದೆ. ಅದು ನಾವೀಗ ಚರ್ಚೆಗೆ ಅವಶ್ಯಕತೆ ಇಲ್ಲ. ಮತ್ತು ಹೋಮ್ ಮಿನಿಸ್ಟ್ರು ಅನ್ನುವಂಥ ಪ್ರಶ್ನೆ ಬಂದಾಗ, ಸರ್ಕಾರ ಅನ್ನುವಂಥ ಪ್ರಶ್ನೆ ಬಂದಾಗ, ಕಳೆದ ಒಂದು ವರ್ಷಗಳ ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಂಥ ಆರಗ ಜ್ಞಾನೇಂದ್ರ ಅವರು ಮೈಸೂರಿನಲ್ಲಿ ನಡೆದಿರ್ತಕ್ಕಂಥ ಅತ್ಯಾಚಾರದ ಸಂದರ್ಭ ಯಾವ ರೀತಿ ಪ್ರತಿಕ್ರಿಯಿಸಿದರು ಅನ್ನೋದು ನಮ್ಮೆಲ್ಲರ ಎದುರುಗಡೆ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಅದೇ ರೀತಿಯಾಗಿ ಅವ್ರದ್ದೇ ಅಧಿಕಾರ ಇದ್ದಂಥ ಸಂದರ್ಭಗಳಲ್ಲಿ ತೀರ್ಥಹಳ್ಳಿಯಲ್ಲಿ ಕಾಲೇಜ್ ಕ್ಯಾಂಪಸ್ಸಿನಿಂದ ಹೊರಗೆ ಒಬ್ಬಳು ಹೆಣ್ಮಗಳನ್ನು ಇದೇ ಪ್ರೀತಿಯನ್ನು ನಿರಾಕರಿಸಿದ ಅನ್ನೋ ಕಾರಣವನ್ನು ಇಟ್ಟುಕೊಂಡು ಒಬ್ಬ ಹುಡುಗ ಕೊಲೆ ಮಾಡಿರ್ತಕ್ಕಂಥ ಘಟನೆಗಳನ್ನು ನಾವು ನೋಡಿದ್ದೀವಿ. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಇದೊಂದು ಸಾಮಾಜಿಕ ಸಂಗತಿಗಳಾಗಿ, ಸಾಮಾಜಿಕ ಪಿಡುಗನ್ನಾಗಿ ನಾವು ನೋಡಬೇಕು. ಹೆಣ್ಮಕ್ಳ ಸುರಕ್ಷತೆಯ ವಿಚಾರದಲ್ಲಿ ನಮ್ಮ ಪ್ರಿಯಾರಿಟಿಯ ಕೆಲಸವನ್ನು ಮಾಡಬೇಕು. ನಾನು ಏನು ಹೇಳಿದೆ ಅಂದರೆ, ಸರ್ಕಾರದ ಗಮನಕ್ಕೆ ಯಾವಾಗ ಇನ್ಸಿಡೆಂಟ್ ಬಂತು ಅಲ್ಲಿ ಕರ್ತವ್ಯ
Top to bottom top to bottom ಸರಿ ಇಲ್ಲ ಅಂತ.
ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ Sudhir ಅವರೇ, ನಾನು ಅಲ್ಲ ಒಂದು ನಿಮಿಷ ಅಲ್ಲ ಒಂದು ನಿಮಿಷ ಹರಿಪ್ರಸಾದ್
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಒಂದು ನಿಮಿಷ
ನೋಡಿ, National Crime Bureau sir sir N C B R report ಒಂದು ನಿಮಿಷ ಜಸ್ಟ್
ನಗರ ನಗರ ಪೊಲೀಸ್ ವ್ಯವಸ್ಥೆ ನಗರ police ವ್ಯವಸ್ಥೆ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಜಸ್ಟ್ ಜಸ್ಟ್ ನಗರ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಅಲ್ಲಿ ಸಂಗಮೇಶ್ ಅವರು ಹೇಳಿದ್ರು. ನಗರ ಪೊಲೀಸ್ ವ್ಯವಸ್ಥೆ ಇಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾ ಗೊತ್ತಾಗ್ತದೆ. ಅದರ ಟಾಪ್ ಅಲ್ಲಿರುವಂತವರಿಂದ ಹಿಡಿದು ಕೆಳಗಿನವರೆಗೂ ಇರುವಂತಹ ನಿರ್ಲಕ್ಷ್ಯಗಳು ಇಲ್ಲಿ ಕಾಣ್ತಾ ಇದ್ದಾವೆ ಅಂತ ಹೇಳ್ಕೊಂಡು
ಒಂದು ನಿಮಿಷ, ತಾಂತ್ರಿಕವಾದ ವಿಚಾರ ಎತ್ತಬೇಕು ನಾನು.
ಅಲ್ಲ ಒಂದು ನಿಮಿಷ ಸುಧೀರ್, ನೀವು ನಂಗೆ ರಿಪ್ಲೈ ಮಾಡಿ.
ಒಂದು ನಿಮಿಷ ಮಹೇಶ್, ಅಲ್ಲ ಮಹೇಶ್ ಒಂದು ನಿಮಿಷ, ನಾನು ಯಾವುದಕ್ಕೂ ಇಂಟರ್ಫಿಯರ್ ಆಗಲ್ಲ.
ನೀವು ನಾನು ಒಂದು ನಿಮಿಷ ಪ್ಲೀಸ್ ಪ್ಲೀಸ್ ಪ್ಲೀಸ್. ಹಾಂ ಆಗಲ್ಲ, ನಾನು interfere ಮಾಡ್ತಿಲ್ಲ, ನನಗೆ ನೀವು ಹೇಳ್ತಿರೋದು ಅಲ್ಲ.
ಒಂದು ನಿಮಿಷ, let me complete, sorry let me complete let me
ಒಂದು minute
just ಅವರು ಅವರು
complete let me ನೋಡಿ, ನನ್ನ ಪ್ರಶ್ನೆ ಇಲ್ಲಿರ್ತಕ್ಕಂಥದ್ದು, ಚುನಾವಣಾ ಆಯೋಗ ಇಡೀ ವರ್ಗಾವಣೆಯ ವಿಚಾರವನ್ನು ಈ ಒಂದೂವರೆ ತಿಂಗಳಲ್ಲಿ ತಗೊಂಡಿದೆ. ಅದು ಚುನಾವಣಾ ಆಯೋಗದ ಕೈಯಲ್ಲೇ ನಡೆಯುತ್ತೆ ಅಧಿಕಾರಿಗಳ ವರ್ಗಾವಣೆ ಅನ್ನುವಂಥದ್ದು, ಪೊಲೀಸ್ ಇಲಾಖೆ ವರ್ಗಾವಣೆ. ಹಾಗಾದರೆ ನಿಮ್ಮ ಮಾತನ್ನು ನಾನು ಒಪ್ತೀನಿ. ಏನು, ಒಂದು ಗಂಟೆಯ ಮಟ್ಟಿಗೆ ನಿಯೋಜನೆ ಆಗಿರಲಿ, ಅಧಿಕಾರಿ ಅದನ್ನು ತುಂಬ ಸೀರಿಯಸ್ ಆಗಿ ತಗೋಬೇಕು ಅನ್ನುವಂಥದ್ದನ್ನು ನೂರಕ್ಕೆ ನೂರು ತಗೊಳ್ತೀನಿ. ಆದರೆ ಅಧಿಕಾರಿ ಜವಾಬ್ದಾರಿಯನ್ನು ಮರ್ತಿರ್ತಕ್ಕಂಥ ಸರ್ಕಾರಕ್ಕೆ ಗಮನಕ್ಕೆ ಒಂದ್ಮೇಲೆ ಸರ್ಕಾರ ಏನು ಮಾಡ್ಬೋದು, ತಕ್ಷಣಕ್ಕೆ ಆತನನ್ನು ಸಸ್ಪೆಂಡ್ ಮಾಡಬೇಕು. ಆತನ ಅದನ್ನು ಅದರಿಂದ ಹೊರತುಪಡಿಸಿ ಯಾವುದೋ ಕ್ರಮವನ್ನು ತಗೋತೀವಿ ಅಂದರೆ ನಿಯಮಬಾಹಿರವಾಗಿದ್ದ ಕ್ರಮವನ್ನು ತಗೊಳ್ಳೋ ಒಂದು ನಿಮಿಷ ಮಹೇಶ್ವರ್, ಒಂದು ನಿಮಿಷ, ನೀವು ಕೂಲಾಗಿ ಟೆನ್ಷನ್ ಮಾಡ್ಕೋಬೇಡಿ.
ಅದು ಅಲ್ವೇ ಅಲ್ಲ ಪ್ರಶ್ನೆ. ಟೆನ್ಷನ್
ಆ ರೀತಿಯಾಗಿರ್ತಕ್ಕಂಥ ಸಂದರ್ಭಗಳಿದೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಇದು ರಾಜಕೀಯಕರಣವನ್ನು ಗೊಳಿಸ್ತಕ್ಕಂಥ ವಿಚಾರ ಅಲ್ಲ. ಹೋಮ್ ಮಿನಿಸ್ಟರ್ ಏನನ್ನ ಗಮನ ಮಾಡ್ಬೋದು, ಜಗದೀಶ್ ಶೆಟ್ಟರ್ ಮಾತಾಡಿದ್ರು, ಮಹೇಶ್ ತೆಂಗಿನಕಾಯಿ ಅವರು ಮಾತಾಡ್ಬೋದು. Can I say ನಾನು ಮಹೇಶ್ ತೆಂಗಿನಕಾಯಿ ನೀವು ಎಮ್ ಎಲ್ ಎ ಇದ್ದೀರಿ, ಎಮ್ ಎಲ್ ಎ ಇದ್ದವ್ರು ನೀವೇನು ಮಾಡ್ತೀರಿ ಅಂತ ನಾವು ಕೇಳೋಕ್ಕಾಗ್ತದೆ ಅಲ್ಲಿ? ಮಹೇಶ್ ತೆಂಗಿನಕಾಯಿ ಬಿ ಜೆ ಪಿಯ ಶಾಸಕರಲ್ಲಿ ಎಮ್ ಎಲ್ ಎ ಇದ್ದಾರೆ, ನೀವಿದ್ದ ವ್ಯಾಪ್ತಿ ಪ್ರಹ್ಲಾದ್ ಜೋಶಿ ಎಂ ಪಿ ಇದ್ದಾರೆ, ಕೇಂದ್ರದ ಬಾರಿ ಪ್ರಭಾವಿ ನಾಯಕರು, ನೀವಿದ್ದ ಜಾಗದಲ್ಲಿ ಹಿಂಗೆ ಯಾಕೆ ನಡೀತಿದೆ ಅಂತ ಕೇಳೋಣವೇ? ಅದಲ್ಲ ಪ್ರಶ್ನೆ. ಪ್ರಶ್ನೆ ಇರ್ತಕ್ಕಂಥದ್ದು ನಾಗರಿಕ ಸಮಾಜ ಇಂಥದ್ದನ್ನು ನೋಡಲಿಕ್ಕೆ ಭಯಭೀತವಾಗ್ತಿದೆ ಅನ್ನುವಂಥದ್ದು. ಇದಕ್ಕೆ ಏನು ಮಾಡಬೇಕು? ಸ್ಟ್ರಿಕ್ಟ್ ಆ್ಯಕ್ಷನ್ಸ್ ಹಾಕಬೇಕು. ಏನು ಪರಿಹಾರ ಕ್ರಮಗಳು? ಈಗ ತಕ್ಷಣವೇ ತನಿಖೆ ಆಗಬೇಕು. ಒಂದು ತಿಂಗಳೊಳಗೇ ಒಂದು ಆರೋಪಿಯನ್ನು ಪತ್ತೆ ಮಾಡಿ ಚಾರ್ಜ್ ಶೀಟನ್ನು ಹಾಕಿ, ಅವಶ್ಯಕತೆ ಇದ್ದರೆ ವಿಶೇಷ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿ, ಹೇಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಅಂತ ಮಾಡಿದ್ದಾರೆ, ಇಂತಹ ಗಂಭೀರ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಒಂದು ರಾಜ್ಯದಲ್ಲಿ ಎರಡು ಮೂರು ಬೇಕಾದ್ರೆ ವಿಶೇಷವಾದ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿ ಅನ್ನುವಂಥ ರಚನಾತ್ಮಕವಾದ ಸಲಹೆಗಳನ್ನು ವಿರೋಧ ಪಕ್ಷ ಕೊಡಬೇಕು. ಬಿಟ್ಟರೆ ಆರ್ ಅಶೋಕ್ ಅವ್ರು ಮಾತಾಡಿದ್ದನ್ನು ತಾವು ತೋರಿಸಿದ್ರಿ, ಅವ್ರು ಮಾತಾಡಿದ ಹಾಗೇನೆ ಅಷ್ಟು ಸರಳವಾಗಿ ಮಾತಾಡ್ತಾ ಹೋಗ್ಬಿಟ್ರೆ, ನಾನು ಆರ್ ಆರಗ
ಹಾ,
Okay okay
Jnanendra ಅವ್ರ ಕಾಲದಲ್ಲಿ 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 ಒಂದು ನಿಮಿಷ ಈ ಇಲ್ಲ ಹೇಳ್ತೀನಿ, ಮೂವತ್ತೈದು ಜನ ಹೆಣ್ಮಕ್ಳು ವಿಡಿಯೋ ರೆಕಾರ್ಡ್ ಮಾಡಿದ ಅವ್ರ ಜೊತೆಲಿದ್ದ ಕಾರ್ಯಕರ್ತ
ನಾನು ತೂತು ಮೈ ಮೈನೆ ನಾ ಹೇಳಕ್ ನಾ ರೆಡಿ ಇಲ್ಲ. ನಾನು ಹೇಳಕ್ ಹೊರಟಂಥದ್ದು ಒಂದು ಬಹಳ ಸ್ಪಷ್ಟ ಇದೆ ಸುಧೀರ್ ಅವರೇ.
okay
home
National crime
okay
minister.
Bureau report ಅಲ್ಲಿ, N C B R report ಅಲ್ಲಿ
okay okay okay
N C B R ರಿಪೋರ್ಟೇ ಹೇಳುತ್ತೆ, ಗುಜರಾತ್
ಹೇಳ್ತೀನಿ ನಾನು ಹೇಳ್ತೀನಿ, ಅರವತ್ತೊಂದು ಪರ್ಸೆಂಟ್ ಕಳೆದ ಹತ್ತು ಹತ್ತು ತಿಂಗಳಲ್ಲಿ ಕರ್ನಾಟಕದಲ್ಲಿ ಕಂಪೇರಿಟಿವ್ಲಿ ಅರವತ್ತೊಂದು ಪರ್ಸೆಂಟ್ ಜಾಸ್ತಿ ಆಗಿದೆ. ಈ ರಾಜ್ಯದ ಒಳಗಡೆ ಮಹಿಳೆಯರ ಮೇಲೆ ವಿಶೇಷ ನಾನು ಐದು ವರ್ಷ ನಾನು ನಾವು ಕರ್ನಾಟಕ ಮಾಡಿದ್ರೆ
ಸರ್, ಗುಜರಾತಲ್ಲಿ ಐದು ವರ್ಷಗಳಲ್ಲಿ ನಲವತ್ತು ಸಾವಿರ ಹೆಣ್ಮಕ್ಳು ಕಾಣೆಯಾಗಿರೋದು ವರದಿ ಇದೆ.
ಇಲ್ಲಿ ಒಂದು ಇಲ್ಲಿ ಒಂದು ಇವತ್ತಿನ ಕರ್ನಾಟಕದೊಳಗಡೆ ಕಳೆದ ಎರಡು ಸಾವಿರದ ಇಪ್ಪತ್ತ ಎರಡು ಮತ್ತು ಇಪ್ಪತ್ತ್ಮೂರು ಒಳಗಡೆ ಮತ್ತು ಇಪ್ಪತ್ತ್ಮೂರು ಈಗ ಈಗ ಒಂದು ಹತ್ತು ತಿಂಗಳೊಳಗಡೆ ಅರವತ್ತೊಂದು ಪರ್ಸೆಂಟು ಕ್ರೈಮ್ ರೇಟ್ಸ್ ಮಹಿಳೆಯರ ಮೇಲೆ ಜಾಸ್ತಿ ಆಗಿದೆ.
ಏನಂತಿದೆ ಇವ್ರ ಸರ್ಕಾರ?
ಮೂವತ್ತೈದು ಸಾವಿರದ ಐನೂರ ನಲವತ್ತಾರು ಪ್ರಕರಣ ಆಗುತ್ತೆ. ಆ ಮೂವತ್ತೈದು ಸಾವಿರದ ಪ್ರಕರಣದೊಳಗಡೆ ಹನ್ನೊಂದು ಸಾವಿರ ಪ್ರಕರಣ ಮಹಿಳೆಯರ ಮೇಲೆ ಆಗ್ತಕ್ಕಂಥದ್ದು ದೌರ್ಜನ್ಯ ಆಗುತ್ತೆ. ಅಂದರೆ ಒಂದು ಗೃಹ ಮಂತ್ರಿಗಾದಂಥದ್ದು ಒಂದು ಜವಾಬ್ದಾರಿ ಅಲ್ವಾ ಅದು?
ಹತ್ತು ತಿಂಗಳೊಳಗೆ ಇದು ಯಾವ ವರದಿ ನನಗೆ ಗೊತ್ತಿಲ್ಲ.
ನಾ ಹತ್ತು ತಿಂಗಳಲ್ಲಿ ಹತ್ತು ತಿಂಗಳಲ್ಲಿ ತೆಗಿರಿ, ಈಗ ಓಪನ್ ಮಾಡಿ ನಾನು ಹೇಳ್ತೇನೆ
ಹತ್ತು
ಅಲ್ಲ, ಮೊನ್ನೆ ಮೊನ್ನೆ ನನಗೆ ಮಹೇಶ್ ಅವರು ಕೇಳಿರುವ ಕೊಟ್ಟಿರುವ ವರದಿ ನಂಗೆ ಗೊತ್ತಿಲ್ಲ, ಆದರೆ
ಹೇಳ್ತೇನೆ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ
ಇಲ್ಲ, ಅದು ಸಾಧ್ಯವೇ ಇಲ್ಲ.
ಮುಖ್ಯಮಂತ್ರಿ ಅವರ ಒಂದು ವರದಿಯನ್ನು ಕೂಡ ಇದೇ ರೀತಿಯಾಗಿ ಕಂಪೇರ್ ಮಾಡಿದ್ರು, ಇಪ್ಪತ್ತೆರಡು ಸಾವಿರ ಇಪ್ಪತ್ತೊಂದು ಸಾವಿರ. ನಾನು ಹೇಳೋದು ಇಪ್ಪತ್ತೆರಡು ಸಾವಿರ ಇಪ್ಪತ್ತೊಂದು ಸಾವಿರ ನಿಮ್ಮಲ್ಲಿ ಜಾಸ್ತಿ ಆಗಿದೆ, ನಮ್ಮಲ್ಲಿ ಕಡಿಮೆ ಆಗಿದೆ ಅಂತ ಅನ್ನುವಂಥ ಪ್ರಶ್ನೆ ಅಲ್ಲ.
ನೋ ನೋ ನಾನು ಇದು ತೂತು ಮೈನೆ ನಾ ರೆಡಿ ಇಲ್ಲ.
ಪ್ರಶ್ನೆ ಇರುವಂಥದ್ದು ರಾಜ್ಯದಲ್ಲಿ ಕ್ರೈಮ್ ರೇ ಈ ಪ್ರಮಾಣದಲ್ಲಿ ನಡೀತಾರೆ ಏನು ಅಂತ ಹೇಳಿ.
ನಾನು ಹೇಳೋ ಅಂಥದ್ದು ಸರ್, ನಾನು ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಇವ್ರು ಹತ್ರ ಹೇಳಿದ್ರು. ಇಲ್ಲಿ ಒಂದು ವಿಷಯ ಹೇಳ್ತೀನಿ, ಇಲ್ಲಿ ಪ್ರಶ್ನೆ ಇರುವಂಥದ್ದು ಒಂದು ಸರ್ಕಾರವಾಗಿ ಕಳೆದ ಹತ್ತು ತಿಂಗಳಲ್ಲಿ ಈ ಕ್ರೈಮ್ನ ಏನು ಅದರಲ್ಲೂ ವಿಶೇಷವಾಗಿ ಉಲ್ಲೇಖ ಮಾಡಬೇಕು ಅಂದರೆ ಮಹಿಳೆಯರ ಮೇಲೆ, ಆ ಮಹಿಳೆಯರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯವನ್ನು ಬೆಳಗಾಂ ಅಧಿವೇಶನ ನಡೆಯುತ್ತೆ. ಬೆಳಗಾಂ ಅಧಿವೇಶನದ ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಮಹಿಳೆಯನ್ನು ವಿವಸ್ತ್ರ ಮಾಡಿ ಬ ಕಂಬ ಕಟ್ಟಿ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ. ಯಾವಾಗ ವಿಧಾನಸಭೆ ಅಧಿವೇಶನ ನಡಿಬೇಕಾದ್ರೆ ಮಾಡ್ತಾರೆ. ಅರೆ ಸರ್ಕಾರ ಎಲ್ಲಿದೆ ಸರ್? ಒಂದು ಸರ್ಕಾರ ಅನ್ನೋದು, ಒಂದು ಕಾನೂನು ಅನ್ನೋದು ಒಂದು ಭಯ ಅನ್ನೋದಿರ್ಬೇಕಲ್ಲ. ಸರ್ಕಾರ ಪ್ರತಿಯೊಂದರಲ್ಲೂ ಕೂಡ ತನ್ನ ಇನ್ಕಾಂಪಿಟೆನ್ಸನ್ನ ಬೇರೆ ಬೇರೆ ರೂಪದಲ್ಲಿ ಮುಚ್ಕೊಳ್ಳುವಂಥ ಕೆಲಸ ಮಾಡಿದ್ರೆ
Okay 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 Mahesh ಅವರೇ ಮಹೇಶ್ ಅವರೇ ಮಹೇಶ್ ಮಹೇಶ್
Belagavi incident ಆದಾಗ ತಕ್ಷಣ ಆರೋಪಿಗಳನ್ನು ಪತ್ತೆ ಮಾಡಲಾಗಿದೆ, ಆರೋಪಿಗಳ ಮೇಲೆ ಸೂಕ್ತವಾದ
ಯಾವ್ದು ಅಲ್ಲ
okay okay okay
ಕ್ರಮ ಕೈಗೊಳ್ಳಲಾಗಿದೆ.
ಪ್ರಶ್ನೆನೇ ಇಲ್ಲ. ಅದನ್ನ ಅವ್ರನ್ನ ಬಿಡುಗಡೆ
okay okay ಇರಿ ಇರಿ
ಸರ್ಕಾರ ಅದನ್ನೇ
ಮಾಡೋ ಥರ
ಇರಿ
ಮಾಡೋಕ್ಕಾಗೋದು
ಕಾನೂನು ಸರಿಗಿದ್ರೆ
ಇರಿ ಇರಿ
ಇಲ್ಲ. ಇಲ್ಲ
ಅವರನ್ನ ಮೊನ್ನೆ ಬಿಡುಗಡೆ ಮಾಡಿ ಮೆರವಣಿಗೆ ಮಾಡ್ತಾರೆ ಅವರು ಹತ್ತು ಜನ
ಯಾರ
ಒಂದು ನಿಮಿಷ ಒಂದು ನಿಮಿಷ ಒಂದು
ಆರೋಪಿಗಳನ್ನ.
ಇಲ್ಲ ಸರ್, ಅತ್ಯಾಚಾರದ
ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹತ್ತು ಜನ
ಆರೋಪಿಗಳನ್ನು ಮೆರವಣಿಗೆ ಮಾಡಿರ್ತಕ್ಕಂಥ ಇತಿಹಾಸ ಇರೋದು ನಿಮಗೆ. ಅವರಿಗೆ ಆರತಿ
ಅದೇ ನಿಮ್ಗೆ ಹತ್ತು
Okay okay okay
ಬೆಳಗ್ಗೆ ಹಾರ ಹಾಕಿ ಹಾರ ಹಾಕಿ ಮೆರವಣಿಗೆ ಮಾಡಿರ್ತಕ್ಕಂಥ
ಜನ ಹತ್ತು ಜನ ಏನ್ ಮಾಡಿದ್ದಾರೆ, ಗೊತ್ತಾಯ್ತಾನೆ ಗೊತ್ತಾಯ್ತಾನೆ
Okay okay
ಇತಿಹಾಸ.
ಗೊತ್ತಾಯ್ತಾನೆ.
okay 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 ಆದರೆ ಸಂಗಮೇಶ್ ಮೆಣಸಿನಕಾಯಿ ಅವರೇ, ಇಲ್ಲಿ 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 ಇರುವಂಥದ್ದು ರಾಜಕೀಯದ ಪ್ರವೇಶಗಳು ಕೂಡ ಎಷ್ಟರ ಮಟ್ಟಿಗೆ ನಡೀತಿದ್ದಾವೆ ಅಂತ ಹೇಳಿ ಇಂಥ ಇಂತಹ ಪ್ರಕರಣಗಳ ವಿಚಾರಗಳಿಗೆ ಮತ್ತು ಇದನ್ನು ನೋಡ್ತಾ ಇರುವಂತಹ ಸ್ವರೂಪಗಳಿಗೆ.
ಅಲ್ಲ, ನಾನು ಅದನ್ನೇ ಅದ್ರ ಬಗ್ಗೆ ಹೇಳ್ತಾ ಹೋದ್ರೆ ಅಲ್ಲಿರೋ ಇಬ್ರು ನಮ್ಮ ವಕ್ತಾರ ಮಿತ್ರರಿಗೆ ಕೋಪ ಬರ್ಬೋದು. ನೇಹಾ ಹಿರೇಮಠ ಪ್ರಕರಣ ಆಗ್ಲಿ, ಅಂಜಲಿ ಪ್ರಕರಣ ಆಗ್ಲಿ, ಅಥವಾ ಆ ಉಡುಪಿಯ ಪ್ರಕರಣ ಆಗಿರ್ಲಿ, ಅಪರಾಧವನ್ನ ಅಪರಾಧವನ್ನಾಗಿ ನೋಡ್ಬೇಕು ಹೊರತು ಅದ್ರಲ್ಲಿ ರಾಜಕೀಕರಣಗೊಳಿಸೋದನ್ನ ನಾನಂತೂ ಯಾವತ್ತು ವೈಯಕ್ತಿಕ ಒಬ್ಬ ಪ್ರಜೆಯಾಗಿ ನಾನು ಇಷ್ಟಪಡೋದಿಲ್ಲ. ನೇಹಾ ಹಿರೇಮಠ ಪ್ರಕರಣವನ್ನ ಒಂದು ಸಾಮಾಜಿಕ ಹಿನ್ನೆ ದೃಷ್ಟಿಕೋನದಿಂದ ನಾವು ನಿಭಾಯಿಸಬೇಕಾಗಿತ್ತು, ಒಂದು ಆಡಳಿತಾತ್ಮಕ ದೃಷ್ಟಿಕೋನದಿಂದ ನಾವು ನಿಭಾಯಿಸಬೇಕಾಗಿತ್ತು. ಅದು ನಿರೀಕ್ಷೆಗೂ ಮೀರಿ ರಾಜಕೀಕರಣಗೊಳ್ತು. ಅದು ಯಾಕೆ ಗೊಳ್ತು, ಏನು ಗೊಳ್ತು, ಅದು ಚುನಾ ಮುಂದೆ ಚುನಾವಣೆ ಇತ್ತು, ಚುನಾವಣೆ ಹಿನ್ನೆಲೆಯಲ್ಲಿ ವಿರೋಧ ಪಕ್ಷವು ಅದನ್ನ ಎನ್ಕೇಶ್ ಮಾಡ್ಕೊಳಕ್ ನೋಡ್ತು, ಆಡಳಿತ ಪಕ್ಷವೂ ಕೂಡ ಅದನ್ನ ಎನ್ಕೇಶ್ ಮಾಡ್ಕೊಳಕ್. ಅದು ಯಾವುದೇ ಒಂದು ಆ ಸಮಾಜದ ಆರೋಗ್ಯ ದೃಷ್ಟಿಯಿಂದ ಆ ರೀತಿಯ ರಾಜಕೀಯೀಕರಣ ಒಳ್ಳೆಯಲ್ಲ. ಅದನ್ನ ನಾನೊಬ್ಬ ನಾಗರಿಕನಾಗಿ, ಪತ್ರಕರ್ತ ಅನ್ನೋದು ಸೆಕೆಂಡರಿ, ನಾಗರಿಕನಾಗಿ ನಾನು ಅದನ್ನು ಒಪ್ಪೋದಿಲ್ಲ.
ನನಗೆ ಇಲ್ಲಿ ಈ ಕೊಲೆ ನಂತರದ ರಾಜಕಾರಣಕ್ಕಿಂತ ಕೂಡ ಬಹಳ ಮುಖ್ಯ ಅನ್ಸುವಂಥದ್ದು ಸಂಗಮೇಶ್ ಮೆಣಸಿನಕಾಯಿ ಅವರೇ, ಈ ಅಧಿಕಾರಿಗಳನ್ನ ಅಲ್ಲಿ ನಿಯೋಜನೆ ಮಾಡುವಂತಲ್ಲಿ ನಡೆಯುವಂತಹ ರಾಜಕಾರಣದ ಬಗ್ಗೆ, ಅಧಿಕಾರಿಗಳನ್ನ ನಿಯೋಜನೆ ಮಾಡುವಲ್ಲಿಂತ ರಾಜಕಾರಣದ ಬಗ್ಗೆ ಇವರು ಎಷ್ಟು ಪ್ರಮಾಣದಲ್ಲಿ ನಿಜಕ್ಕೂ ಕೂಡ ಸಾಮಾನ್ಯ, ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಅನೇಕ ಸಂದರ್ಭಗಳಲ್ಲಿ ಸಂಧಾನದ ಕಟ್ಟೆ ಆಗ್ತಾ ಇದೆ ಅನ್ನುವಂಥದ್ದು ಆರೋಪ ಇರುವಂಥದ್ದು.
ಯಾವ್ದಾದ್ರು ಒಂದು ಕೊಲೆ ನಡೆದಾಗ, ಒಂದು ಅಪರಾಧ ನಡೆದಾಗ ಆ ಅಪರಾಧಿ
ಈ ಈ ಈ ಪ್ರಕರಣವನ್ನು ನೋಡಿದಾಗಲೂ ಕೂಡ ಬಾರಮ್ಮ, ಇಲ್ಲಮ್ಮ, ಹಂಗಮ್ಮ, ಹಿಂಗಮ್ಮ ಅಂತ ಹೇಳಿ ಹೇಳಿ ಕಳಿಸುವಂಥದ್ದು, ಅಂದ್ರೆ ಒಂದು ಸಮಾಧಾನ ಹೇಳಿ ಕಳಿಸ್ಬಿಟ್ರೆ ಮುಗೀತು, ಜವಾಬ್ದಾರಿಯನ್ನು ಕೈ ತೊಳ್ಕೊಂಡ್ರು ಅಂತ. ಇದು ಯಾವಾಗ ಜಾಸ್ತಿ ಆಗುತ್ತೆ ಅಂತಂದ್ರೆ ರಾಜಕೀಯದ ಪ್ರೇರಿತವಾದ ನೇಮಕಗಳು ಆಗ್ತಾ ಇರ್ತಾವಲ್ಲ, ಬಹುತೇಕ ಎಲ್ಲ ಇನ್ಸ್ಪೆಕ್ಟರ್ ಲೆವೆಲ್ನಲ್ಲಿ ಇವತ್ತು ಆಗ್ತಾ ಇರುವಂಥದ್ದು ಅದೇನೆ. ಯಾಕಂದ್ರೆ without M L A letter ನಡೆಯದೇ ಇರುವಂತಹ ವ್ಯವಸ್ಥೆ ನಮ್ಮ ನಮ್ಮ ನಡುವೆ ಇರುವಂಥದ್ರಿಂದಾಗಿ ಈ ಈ ಇಂಥ ಘಟನೆಗಳು ನಡೆಯೋದಲ್ವಾ ಅಂತ ಇಲ್ಲಿ ಸಂಗಮೇಶ್ ಅವರೇ.
ಸಂಧಾನದ ಕಟ್ಟೆ, ಹೌದೌದು, ಸಂಧಾನದ ಕಟ್ಟೆ ಅಂತ ತಾವೇನ್ ಹೇಳಿದ್ರಲ್ಲ, ಗಂಗಮ್ಮ ಅಂಜಲಿಯ ಅಜ್ಜಿ ಒಂದ್ ವಾರದ ಹಿಂದೆ ನನ್ನ ಮೊಮ್ಮಗಳಿಗೆ ಈ ತರ ಒಬ್ಬ ಬೆದರಿಕೆ ಹಾಕಿದಾನೆ ಅಂತ ಹೋದಾಗ ಅಲ್ಲಿ ಆಗಿರೋದು ಬಹುಶಃ ಇದೇ ತರದ ಸಂಧಾನದ ಕಟ್ಟೆ.
ಹ್ಮ್
ಅವನನ್ನು ಕರೆಸಿ ಏನೋ ಸ್ವಲ್ಪ ವಾರ್ನ್ ಮಾಡಿ, ಆಯ್ತು ಆಯ್ತರ ಆ ತರ ಎಲ್ಲ ನಂಬಿಕೆ ಇಟ್ಕೋಬೇಡಮ್ಮ, ಏನಾಗಲ್ಲ ಹೋಗು ಅಂತ ಒಂದು ಆ ಉಡಾಫೆ ಮನೋಭಾವ ಏನಿದೆ ಒಟ್ಟು ವ್ಯವಸ್ಥೆಯಲ್ಲಿ, ಆ ಉಡಾಫೆ ಮನೋಭಾವ ಏನಿದೆ, ಆ ನಿರ್ಲಕ್ಷ್ಯ ಮನೋಭಾವ, ಸಂಧಾನದ ಕಟ್ಟೆ.
ಹ್ಮ್
ಅವ್ರಿಗೂ ಅದೇ ಒಂದು ಆ ಅಜ್ಜಿ ಅಜ್ಜಿ ಹಿನ್ನೆಲೆಯನ್ನು ನಾವಿಲ್ಲಿ ಗಮನಿಸ್ಬೇಕಾಗತ್ತೆ. ಅವಳು ಸುಶಿಕ್ಷಿತಳಲ್ಲ, ಅಶಿಕ್ಷಿತಳು ಅಂತ ಕಾಣುತ್ತೆ, ಅಶಿಕ್ಷಿತಳೇ, ಆಮೇಲೆ ಬಡವರ್ಗದಿಂದ ಬಂದಿರೋಳು. ಈ ಬಹುಶಃ ಕಂಪ್ಲೇಂಟ್ ಕೊಡೋರು ಕೂಡ ತಮ್ಮ ಹಿನ್ನೆಲೆಯನ್ನ ಒಂದಷ್ಟು ಮೇಲೆ ಇಟ್ಕೊಂಡೋಗಿದ್ರೆ ಬೇಗ ಕಂಪ್ಲೇಂಟ್ ದಾಖಲಾಗುತ್ತೆ. ನಾವೊಬ್ಬ ಸಾಮಾನ್ಯ ನಾಗರಿಕರಾಗಿ, ಬಡವರಾಗಿ, ನಿರ್ಗತಿಕರಾಗಿ, ಅಶಿಕ್ಷಿತರಾಗಿ ನಾವು ಹೋದಾಗ ಅದೇ ಆ ಅಜ್ಜಿಯ ಜಾಗದಲ್ಲಿ ಯಾರನ್ನಾದ್ರೂ ನಾವು ಕಲ್ಪಿಸ್ಕೊಂಡ್ರೆ, ಒಬ್ಬ ಸುಶಿಕ್ಷಿತ ನಾಗರಿಕರನ್ನ ನಾವು ಕಲ್ಪಿಸ್ಕೊಂಡ್ರೆ ಏನಾಗಿರ್ತಿತ್ತು?
ಅಲ್ಲಲ್ಲ, ನಮ್ಮ ಕಾನೂನು ಸಂವಿಧಾನ ಅಷ್ಟು ದುರ್ಬಲ ಅಂತ ಅನ್ಕೊಳ್ಳಲ್ಲ ನಾನು, ಇದನ್ನೊಂದು ಒಪ್ಪೋದಿಲ್ಲ, ಒಂದು ಮಾತು ಹೇಳ್ತೀನಿ.
ಇಲ್ಲ, ಅವ್ರು ಮಾತಾಡ್ಲಿ, ಮಾತಾಡ್ಲಿ.
ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ಅವ್ರು ದುರ್ಬಲ ಅಂತೇಳಿ ಅಲ್ಲ, ನಮ್ಮ ಮನಸ್ಥಿತಿ ಹೆಂಗಿದೆ ಅಂತ ಅವ್ರು ಹೇಳ್ತಾ ಇರೋದು.
ಅಲ್ಲಲ್ಲ, ಒಂದು ದುರ್ಬಲ ಅಂತಲ್ಲ ಇದೆ. ಹಾ ಹಾ ಗೊತ್ತಾಯ್ತು.
ಇದು ಮನಸ್ಥಿತಿಯ ಬಗ್ಗೆ ಈಗಿನ ಪ್ರಶ್ನೆ ಅಷ್ಟೇ, ಅದನ್ನ ಅವ್ರು ಹೇಳ್ತಿರೋದು.
ನಾಗರಿಕ ಸಮಾಜ
ಅಲ್ಲ, ಅವ್ರು ಒಪ್ಕೊಳ್ಳೇಬೇಕಂತ ನಾನೇನು ಅವ್ರ ಒಪ್ ಅವ್ರು ಒಪ್ಕೊಳ್ಳೇಬೇಕಂತ ನಾನೇನು ಅಪೇಕ್ಷೆ ಪಡಲ್ಲ.
ನಮ್ಮಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ, ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ್ಲೂ ಕೂಡ ಇದೇ ಪ್ರಕರಣದಲ್ಲಿ ಇದೇ ರೀತಿಯ ಕಂಪ್ಲೇಂಟ್ ಬೇರೆ ಯಾವ್ದಾದ್ರು ದೊಡ್ಡ ವ್ಯಕ್ತಿಯ ಮನೆಗೆ ಈ ರೀತಿಯಾದಂಥ ಬೆದರಿಕೆ ಬಂದಿರ್ತಿದ್ರೆ ಇಮಿಡಿಯೇಟ್ ಪ್ರಕರಣ ದಾಖಲಾಗ್ತಾ ಇತ್ತು ಅಂತ ಅದನ್ನ ಅವ್ರು ಹೇಳ್ತಾ ಇರುವಂಥದ್ದು.
ಸಾಮಾನ್ಯವಾಗಿ ಅದು ಯಾವುದೇ ಸರ್ಕಾರ ಪೊಲೀಸ್ ಠಾಣೆಗಳಲ್ಲಿ ನಡೀತಿರುವ ವಾಸ್ತವವನ್ನ ನಾನು ಹೇಳ್ತಿದ್ದೀನಿ.
ಹೌದು, ಅಲ್ಲಿ ಹೋಗಿ ಒಬ್ಬ ಅಲ್ಲಿ ಹೋಗಿ ಯಾರಾದ್ರೂ ಒಬ್ಬ ಪ್ರಭಾವಶಾಲಿ ವ್ಯಕ್ತಿ ಅಥವಾ ಒಂದ್ ಸ್ವಲ್ಪ ಆ ಹಣ ಇರುವಂತಹ ಮೇಲ್ಮಧ್ಯಮ ವರ್ಗ, ಶ್ರೀಮಂತ ವರ್ಗದ ವ್ಯಕ್ತಿ ಅಲ್ಲಿ ಹೋಗಿ ಕೂತಾಗ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ರೆ ಅವ್ನು ಇಮಿಡಿಯೇಟ್ಲಿ ಒಂದ್ ಎರಡ್ ಮೂರ್ ಕಾಲ್ ಅಲ್ಲಿ ಅದು ಯಾರೋ ಆ ಕ್ಷೇತ್ರದ ಜನಪ್ರತಿನಿಧಿಗಳಿರ್ಬೋದು, ಮೇಲಾಧಿಕಾರಿಗಳಿರ್ಬೋದು, ಅಥವಾ ನಾವು ಪತ್ರಕರ್ತರಂತ ಹೋದಾಗ ಮೇಡಮ್ ಇಲ್ಲಿ ಇಲ್ಲಿ ಆಗ್ತಿದೆ ಅಂತ ಕಮಿಷನರ್ ಗಮನಕ್ಕೆ ತಂದ್ರೆ ಇಮಿಡಿಯೇಟ್ಲಿ ಆಗತ್ತೆ.
ಜಸ್ಟ್ ಸಂಗಮೇಶ್ ಅವರೇ. ಹ್ಮ್
ಆದ್ರೆ ಇಲ್ಲಿ ದೂರು ದಾಖಲಿಸಲು ಹೋದಂತ ವ್ಯಕ್ತಿ ಸಂಪೂರ್ಣ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಂಪೂರ್ಣ ಹಿಂದುಳಿದಿರುವಂತ ವ್ಯಕ್ತಿ. ಆಕೆ ಏನು ಸಿಕ್ಕಂತ ಒಂದು ಟ್ರೀಟ್ಮೆಂಟ್ ಇದೆಯಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ, ಇವತ್ತು ಬಹುತೇಕ ರಾಜ್ಯದ ಆ ನಮ್ಮ ಕಾಂಗ್ರೆಸ್ ವಕ್ತಾರ ಮಿತ್ರರು ಅಥವಾ ಬಿಜೆಪಿ ವಕ್ತಾರ ಮಿತ್ರರು ಬೇಜಾರ್ ಮಾಡ್ಕೋಬಹುದು, ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಇದು ನಡೆಯುತ್ತಿರುವಂತ ವಾಸ್ತವ ಸ್ಥಿತಿ. ಈ ವಾಸ್ತವ ಸ್ಥಿತಿಯನ್ನ ನಾವು ಒಪ್ಪಿಕೊಂಡು ಇದನ್ನು ಹೇಗೆ ನಾವು ಸರಿಪಡಿಸ್ಬೇಕು ಅನ್ನೋ ಚಿಂತನೆಯನ್ನ ನಾವು ಮುಂದುವರಿಸಿದ್ರೆ ಅದು ನಮ್ಮ ಸಮಾಜಕ್ಕೂ ಒಳ್ಳೆಯದು, ಯಾವುದೇ ಸರ್ಕಾರದಲ್ಲಿ ಆಯಾ ಸರ್ಕಾರಕ್ಕೂ ಒಳ್ಳೆಯದು. ಅದು ಬಿಟ್ಟು ಆ ಬ್ಲೇಮ್ ಬರ್ತಾ ಹೋದ್ರೆ ಅದರಿಂದ ಯಾರಿಗೂ ಉಪಯೋಗ ಇಲ್ಲ. ಇಷ್ಟನ್ನು ಮಾತ್ರ ನಾನು ಹೇಳಬಲ್ಲೆ.
ನಿಜ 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 ನಿಜ.
ಅಲ್ಲ, ಒಂದು ಒಳ್ಳೆ ಮಾತು ಹೇಳಿದ್ರಿ ಸಂಗಮೇಶ್ವರ್ ಅವರೇ, ನಿಮ್ಗೊಂದು ವಿಶ್ವಾಸ.
ನಾನು ಸಂಗಮೇಶ್ ಮೆಣಸಿನಕಾಯಿ ಮಾತಿಗೆ ಸಂಪೂರ್ಣವಾದ ಸಹಮತ ಇದೆ.
ಒಂದು ನಿಮಿಷ ರೀ, ಸಂಪೂರ್ಣ ಸಂಗಮೇಶ್ವರ್ ಅವರೇ, ನಿಮ್ಗೊಂದು ಮಾತು ಹೇಳ್ತೇನೆ, ಒಂದು ಭಾರತೀಯ ಜನತಾ ಪಾರ್ಟಿಯ ವಕ್ತಾರನಾಗಿ ಹೇಳ್ತೇನೆ.
ಓಕೆ,
ತಾವೇನು ಈಗ ಪ್ರಸ್ತುತ ಮಾಡಿದ್ದೀರಿ ವಿಷಯ, ಇದು ನಿಜವಾಗ್ಲೂ ಇದು ಆತಂಕಕಾರಿ ಸಂಗತಿ. ಇದು ನಾವು ನೀವೆಲ್ಲ ಒಟ್ಟು ಸಮಾಜ ಇದ್ರ ಬಗ್ಗೆ ಪ್ರತಿಕ್ರಿಯೆ ಮಾಡಬೇಕು. ಬಿ ಜೆ ಪಿ ಅಂತೂ ನಾನಂತೂ ಹೇಳ್ತೇ ಹೇಳ್ತೀನಿ, ತಾವೇನು ಇವಾಗ ಹೇಳಿದ್ದೀರಿ ಇದು ಒಟ್ಟು ವ್ಯವಸ್ಥೆಯ ದೋಷ. ಇದು ಇದು ಯಾವುದೋ ಕಾನೂನು ಮಿಕ್ಕಿದ್ರ ದೋಷ ಅಲ್ಲ, ವ್ಯವಸ್ಥೆಯ ದೋಷ.
ಸರ್ಕಾರ ಸರ್ಕಾರಗಳು ಜನಸ್ನೇಹಿ ಪೊಲೀಸು ಏನೋ ಇನ್ ಎಲ್ಲ ರೀತಿ ಹೆಸರುಗಳ ಮೂಲಕ ಕರೆಯುತ್ತೆ.
ಈ ಹೇಳ್ತೇನೆ, ವ್ಯವಸ್ಥೆಯ ದೋಷ ಇದು. ಈ ವ್ಯವಸ್ಥೆ ದೋಷ ಮಾಡಲಿಕ್ಕೆ ನಾವೆಲ್ಲರೂ ಜೊತೆ ಮಾಡಿ ಹೆಗಲಿಗೆ ಹೆಗಲಿಗೆ ಕೊಟ್ಟು ಹೆಜ್ಜೆಗಳನ್ನು ಇಡ್ತಾ ಕೆಲಸ ಮಾಡಬೇಕಾಗಿದೆ.
ಆದ್ರೆ ಸಮಸ್ಯೆ ಇರೋದೇನು ಗೊತ್ತಾ?
ಇದರಲ್ಲಿ ಯಾವುದೋ ರಾಜಕೀಯ ಪರಿಹಾರ ಅಂತಂತಲ್ಲ.
ಸಮಸ್ಯೆ ಅದು ಸಮಸ್ಯೆ ಇರೋದೇನು ಗೊತ್ತಾ? ಇದರ ಇದರ ಮೂಲ ಸಮಸ್ಯೆ ಗೊತ್ತಾ?
ಆ
ನಿಮ್ ರಾಜಕಾರಣಿಗಳಿಗೆ, ರಾಜಕೀಯ ಪಕ್ಷಗಳವರಿಗೆ ಬಡವರೇ ಅಂತ ಕೇಳ್ಕೊಂಡು ಹೇಳೋದಕ್ಕೆ ಈ ಈ ಸಮಾಜದಲ್ಲಿ ಇನ್ನೂ ಕೂಡ ಬಡವರು ಬೇಕು. ಮತದ ಮತದ ವಿಚಾರಗಳಿಗೆ ಬಂದಾಗ ಬಡವರು ಬೇಕಿದೆ. ಆದ್ರೆ ಆ ಬಡವನ ಧ್ವನಿಗೆ ಆತ ಬರುವಂತ ಕಂಪ್ಲೇಂಟ್ಗೆ ಕೇಳಿಸ್ಕೊಳ್ಳುವಂತ ವ್ಯವಸ್ಥೆನ ನಾವು ರೂಪಿಸುವಲ್ಲಿ ವಿಫಲ ಆಗ್ತಾ ಇದ್ವಿ.
ಅಲ್ಲಲ್ಲ, ಈ ನೋ ನೋ ಹರಿಪ್ರಸಾದ್, ಬದಲಾವಣೆ ಮಾಡ್ಕೊಳ್ಳೋಕೆ ಸಮಾಜನೂ ರೆಡಿ ಇರುತ್ತೆ.
ಸರ್ಕಾರದ ವ್ಯವಸ್ಥೆ ಹೆಂಗಿರ್ಬೇಕು? ಬೋರ್ಡ್ನಲ್ಲಿ ಜನಸ್ನೇಹಿ ಪೊಲೀಸ್ ಇದ್ರೆ ಸಾಲದು.
ನೀವು ಅದಕ್ಕೊಂದು ಮೂಮೆಂಟ್ ಶುರು ಮಾಡಿ. ನೀವು ಈಗ ಒಬ್ಬ ಪತ್ರಕರ್ತರಿದ್ದೀರಿ, ಮಾಧ್ಯಮದಿದ್ದೀರಿ, ಹಿರಿಯ ಪತ್ರಕರ್ತರಿದ್ದೀರಿ, ಈ ಥರದ ಸಮಾಜದ ವ್ಯವಸ್ಥೆ, ಇವತ್ತಿನ ಕಾನೂನು ವ್ಯವಸ್ಥೆ ಇದು ಅಂದ್ಬಿಟ್ಟು
ನಮ್ದೆಲ್ಲ ಜವಾಬ್ದಾರಿ ಇಲ್ಲ, ರಾಜಕೀಯ ಪಕ್ಷಗಳ ಜವಾಬ್ದಾರಿ ಇಲ್ಲ. ಹಾಗಾದ್ರೆ ರಾಜಕೀಯ ಪಕ್ಷಗಳ ಜವಾಬ್ದಾರಿನೂ ಒಪ್ಕೊಳ್ಳ್ರಿ.
ಯಾರು ಹೇಳಿದ್ದು?
ಮೊದಲ ಜವಾಬ್ದಾರಿ ಮೊದಲ ಜವಾಬ್ದಾರಿ ರಾಜಕೀಯ
ಅಲ್ಲ, ಅದನ್ನು ಯಾರಿಲ್ಲ ಅಂತ ಹೇಳಿದ್ದು?
ರಾಜಕೀಯ ಪಕ್ಷಗಳದ್ದಿದೆ.
ಪಕ್ಷಗಳಲ್ಲಿರೋದು ಅಂತ. ಯಾಕೆಂದ್ರೆ ಮತ ಕೇಳುವಂತವ್ರು ನೀವಲ್ವೇ, ನಾವು ಕೇಳ್ತೀವ.
ಅಲ್ಲಲ್ಲ ಅಲ್ಲಲ್ಲ, ನಾನು ನಿಮ್ಗೆ
ಜಸ್ಟ್ ಜಸ್ಟ್ ಮಾತಾಡ್ತೀರಿ ಮಹೇಶ್ ಅವರೇ. ನಿರಂಜನ್ ಅವರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ನಿರಂಜನ್ ಹಿರೇಮಠ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ನೇಹಾಳ ದುರಂತ ಸಾವಿನ ನಂತರವೂ ಕೂಡ ಹುಬ್ಳಿಲಿ ಏನೇನು ನಡೀತು ಅನ್ನೋದ್ರ ಬಗ್ಗೆ ನಾವೆಲ್ಲವೂ ಕೂಡ ನೋಡಿದೀವಿ.
ಸರ್
ಆದರೆ ನೋಡಿ, ಆಕೆಯ ಸಾವನ್ನೇ ಉದಾಹರಣೆಯನ್ನ ಕೊಟ್ಟು ಅದೇ ಸ್ವರೂಪದಲ್ಲೇ ಕೊಲ್ತೀನಿ ಅಂತ ಹೇಳ್ಕೊಂಡು ಇನ್ನೊಬ್ಬ ಕೊಲೆ ಮಾಡ್ತಾನೆ.
ಹ್ಞೂ ಸರ್,
ನೀವು ಕೂಡ ನೆನ್ನೆ ಹೋಗಿ ಅಂಜಲಿಯವರ ಮನೆಯವ್ರಿಗೆ ಹೋಗಿ ಸಮಾಧಾನ ಹೇಳಿದನೆಲ್ಲ ಕೂಡ ನೋಡಿದ್ವಿ ನಾವು. ಏನಾಗ್ತಾ ಇದೆ? ತಾವು ಒಬ್ಬ ಒಬ್ಬ ರಾಜಕಾರಣಿಯಾಗಿಯೂ ಕೂಡ ಇರೋದ್ರಿಂದಾಗಿ, ಕಾರ್ಪೊರೇಟರ್ ಆಗಿಯೂ ಕೂಡ ಕೆಲಸ ಮಾಡ್ತಾ ಇರೋದ್ರಿಂದಾಗಿ ಏನಾಗ್ತಿದೆ ಹಂಗಾದ್ರೆ ಹುಬ್ಳಿಯಲ್ಲಿ ಅಂತ?
ಹ್ಞೂ ಸರ್.
ಹುಬ್ಬಳ್ಳಿಯಲ್ಲಿ ಈ ರೀತಿಯಾದಂಥ ಕೊಲೆಗಳು ಇಷ್ಟು ಈಸಿಯಾಗಿ ನಡೆಯುತ್ತೆ ಅಂತ ಹೇಳಿ, ಆದ್ರೆ ಹುಬ್ಳಿ ಧಾರವಾಡದಲ್ಲಿ ಏನ್ ಕತೆ ಇದು ಅಂತೇಳಿ ನಿರಂಜನ್ ಅವರೇ?
ಈಗಾಗಲೇ ಕಳೆದ ಒಂದು ಇಪ್ಪತ್ತೇಳು ದಿವಸ ಹಿಂದುಗಡೆ ನನ್ನ ಮಗಳನ್ನು ಹತ್ಯೆ ಆದ ನಂತರ ರಾಜ್ಯ ಸರ್ಕಾರ ಬಹಳ ಎಚ್ಚೆತ್ತು ವಹಿಸಿ ನನ್ನ ಪ್ರಕರಣದಲ್ಲಿ ಸ್ವತಃ ಸಿ ಎಂ ಅವರು ಬಂದು ಸಂತಾನ ಹೇಳಿ ನನಗೆ ಧೈರ್ಯ ತುಂಬಿದರು. ನಾನು ಅವರಿಗೆ ವಿನಂತಿ ಮಾಡಿದ್ದೆ, ಇಂಥ ಪ್ರಕರಣಗಳನ್ನು ಮರುಕಳಿಸಬಾರ್ದು ಅಂತ.
ಹೌದು,
ಆದರೂ ಕೂಡ ಇದು ಗೃಹ ಇಲಾಖೆ ವೈಫಲ್ಯದಿಂದ ಆಗಿದ್ದಂಥ ಪ್ರಕರಣ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೂ ಕೂಡ ನಿರ್ಲಕ್ಷ್ಯ ವಹಿಸಿ ಆ ಆ ಒಂದು ಅಮಾಯಕವಾಗಿ ಅಂಜಲಿ ಅಂಬೆ ಅಂಬಿಗೇರವ್ರನ್ನ ಇವತ್ತು ಹತ್ಯೆ ಆಗಕ್ಕೆ ಕಾರಣ ಆಯಿತು.
ನಿಜ ನಿಜ.
ಇದಕ್ಕೆಲ್ಲನೂ ಕೂಡ ನಾನು ಹೇಳ್ತೇನೆ, ಗೃಹ ಇಲಾಖೆನ ವೈಫಲ್ಯದಿಂದ ಕಾರಣ. ನಾನು ಅವಾಗೂ ಬೇಡಿಕೆ ಇಟ್ಟೆ, ಆಯುಕ್ತರನ್ನ ಎತ್ತಂಗಡಿ ಮಾಡ್ರಿ, I P S ದಕ್ಷ ಆಫೀಸರ್ನ ತಗೊಂಡ್ ಬರ್ರಿ, ಇಲ್ಲಿ ಸಾಕಷ್ಟು ಅಫೀಮು, ಗಾಂಜಾ, ಡ್ರಗ್ಸು ಸಪ್ಲೈ ಆಗ್ತಾ ಇದೆ, ಕಾಲೇಜ್ ಮಕ್ಕಳೆಲ್ಲ ಹಾಳಾಗ್ತಾ ಇದ್ದಾರೆ, ವ್ಯವಸ್ಥೆ ಕೆಟ್ಟೋಗಿದೆ, ಈ ಕ್ಷೇತ್ರದಲ್ಲಿ ಯಾರು ಕೂಡ ನೋಡ್ತಕ್ಕಂಥ ಪರಿಸ್ಥಿತಿ ಇಲ್ಲ ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದೆ.
ಹ್ಮ್
ಮಾಧ್ಯಮ ಮುಖಾಂತರ ಇಡೀ ದೇಶಕ್ಕೆ ತೋರಿಸಿದೆ, ಇಡೀ ವರ್ಲ್ಡ್ ವೈಸ್ ಇದನ್ನ ಮೆಸೇಜ್ ಹೋಗಿದೆ, ಇಂಥ ದುರ್ಘಟನೆ ಆಗಬಾರ್ದು, ಮರ್ಕಳಿಸಬಾರ್ದು ಅಂತ ನಾನು ವಿನಂತಿ ಮಾಡಿದ್ದೀನಿ. ಬೇರ್ ಸಮೇತ ನನ್ನ ಮಗಳ ಹತ್ಯೆ ಏನು ಮಾಡಿದ್ದಾರೆ, ಬೇರ್ ಸಮೇತ ಅವ್ರನ್ನ ತಗೊಂಡ್ ಬರ್ರಿ. ಅದರಿಂದ ಕಾಣದ ಕೈ ಬಹಳಷ್ಟು ಮಂದಿ ಕೆಲಸ ಮಾಡಿದ್ದಾರೆ. ಇನ್ನೂ ತನಕ ಯಾರನ್ನೂ ಬಂಧಿಸಿಲ್ಲ, ಒಬ್ಬನೇ ಒಬ್ಬನ ವ್ಯಕ್ತಿನ ಬ ಅದು ಕಾಲೇಜ್ ಹುಡುಗರು ಕೊಟ್ಟಾರೆ, ಹಿಡಿದು ಕೊಟ್ಟಾರೆ. ಅವಾಗ ಪೊಲೀಸರು ಹಿಡ್ಕೊಂಡು ತಮ್ಮ ಠಾಣೆಗೆ ತಗೊಂಡೋಗಿ ಜುಡಿಷಿಯರಿ ಕಸ್ಟಡಿ ಕೊಟ್ಟಾರೆ. ಅದನ್ನ ಬಿಟ್ರೆ ಬೇರೆ ಯಾರನ್ನೂ ಅವ್ರು ಹಿಡ್ದಿಲ್ಲ. ಅವತ್ತೇ ಹಿಡಿದು ಎನ್ಕೌಂಟರ್ ಮಾಡಿದ್ರೆ ಇವತ್ತು ಪರಿಸ್ಥಿತಿ ಹಿಂಗ ಆಗ್ತಿದ್ದಿಲ್ಲ. ಈಗೂ ಕೂಡ ನೋಡಿ, ನಾನು ಈಗ ಸಹ ಈಗ ತಾನೇ ಠಾಣಾಧಿಕಾರಿ ನಿನ್ನೆ ಸಸ್ಪೆಂಡ್ ಆದ್ರು, ಈಗ ಹೊಸದಾಗಿ ಇನ್ಚಾರ್ಜ್ ತಗೊಂಡ್ರು, ಅವ್ರಿಗೂ ಕೂಡ ಈಗ ತಾನೇ ಮಾತಾಡಿದೆ, ಆ ಹುಡುಗನ ಬಗ್ಗೆ ಏನಾಯ್ತು, ಎಲ್ಲದ ನಾವು ಹುಡುಗ, ಆರೋಪಿ ಎಲ್ಲದಾನ ಅಂತ ಕೇಳಿದೆ.
ಹ್ಮ್ ಹ್ಮ್
ಇನ್ನೂ ಕೂಡ ಸಿಗ್ತಾ ಇಲ್ಲ, ಫೆಬ್ರವರಿ ಹದಿನಾಲ್ಕಕ್ಕೆ ಅವನ ಮೊಬೈಲ್ ಬಂದಾಗಿದೆ ಅಂತೆ. ಈ ರೀತಿ ಹೇಳಿಕೆ ಕೊಡ್ತಾರೆ.
ಹ್ಮ್ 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 ಹ್ಮ್
ನಾವು ಯಾರಿಗೆ ಕೇಳಬೇಕು?
ಹ್ಮ್
ಅದಕ್ಕೆ ಪ್ರತಿಯೊಂದು ಏನಿದೆ ಈ ಕಾಣದ ಕೈ ಕೆಲಸ ಮಾಡ್ತಾ ಇದ್ದಾವೆ. ನಮ್ಮ ಡಿಸ್ಟಿಕ್ನಲ್ಲಿ ಡಿಸ್ಟಿಕ್ ಪ್ರೆಸ್ ಮಿನಿಸ್ಟರ್ ಕೂಡ ನಾನು ವಿನಂತಿ ಮಾಡಿದ್ದೆ, ಬಹಳ ಒಳ್ಳೆ ಅನುಭವಿ ರಾಜಕಾರಣಿಗಳು, ಸಿ ಎಂ ಅವ್ರಿಗೆ ಬಹಳ ಆತ್ಮರು, ತಂದೆ ಮತ್ತು ಮಗನ ಸಂಬಂಧ ಇದ್ದಂತ ಡಿಸ್ಟಿಕ್ ಮಿನಿಸ್ಟರ್ ಇದ್ದಾರೆ. ಅವ್ರದೇ ಏನು ನಡೆಯಂಗಿಲ್ಲ ಡಿಸ್ಟಿಕ್ನಲ್ಲಿ. ನಾ ಈಗೂ ಬೇಕಂದ್ರೆ ಘಂಟಾಘೋಷವಾಗಿ ಹೇಳ್ತೇನೆ, ಅವ್ರದ್ದು ಏನೇ ನಡೀತೈತೆ ಅಂದ್ರೆ ಇವತ್ತ ನಾನು ನನ್ನ ಪ್ರಾಣನ ತ್ಯಾಗ ಮಾಡ್ತೇನೆ ಹೋಗಿ, ಅಲ್ಲಿ ತನಕ ನಾನು ಸಿದ್ಧದೇನೆ. ಇಲ್ಲಿ ಕಾಣದ ಕೈ ಕೆಲಸ ಮಾಡ್ತವೆ, ಅವ್ರಿಗೆ ಬೇಕಾದಂತ ಅಧಿಕಾರಿಗಳನ್ನ ಹಾಕೊಂತಾರೆ, ಅವ್ರು ಹೇಳಿದ್ದೆ ಕೆಲಸ ಮಾಡ್ತಾರೆ.
ಹ್ಮ್
ಸಿ ಎಂ ಅವ್ರಿಗೆ ಗಮನಕ್ಕೆ ಬರಂಗಿಲ್ಲ. ಡೆಪ್ಟಿ ಸಿ ಎಂ ಅವರು ಫೋನ್ ಮುಖಾಂತರ ನನಗೆ ಮಾತಾಡಿ ನಾನು ಕೆಲಸ ಮಾಡಿದ್ದಾರೆ. ಲಾ ಮಿನಿಸ್ಟರ್ಗೆ ಮಾತಾಡಿದ್ರು, ಸಿ ಎಂ ಅವ್ರಿಗೆ ಮಾತಾಡಿದ್ರು, ಗೃಹ ಸಚಿವರಿಗೆ ಮಾತಾಡಿದ್ರು. ಅವಾಗ ಒಂದು ಹಂತಕ್ಕೆ ನನ್ನ ಮಗಳದ ಆತ್ಮಕ್ಕೆ ಶಾಂತಿ ಕೊಡ್ಬೇಕಂತ ಬೇಡಿಕೆ ಇಟ್ಟಾಗ ಅವರು ಎಲ್ಲರೂ ಮಾತಾಡಿ ಡಿ ಕೆ ಶಿವಕುಮಾರ್ ಸಾಹೇಬರು ಮಾತಾಡಿದ್ರು ಅಂತೇಳಿ ನನಗೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳಿಗೆ ಬಂದು ನನಗೆ ಸಾಂತ್ವನ ಹೇಳಿದ್ರು. ನೋಡು, ಬೆಳಿಗ್ಗೆ ಬರತಕ್ಕಂಥ ಸಿ ಎಂ ಅನ್ನು ಸಾಯಂಕಾಲ ಕರ್ಕೊಂಡು ಬರ್ತಾರೆ ಇವರು.
ಇಲ್ಲಿ ಷಡ್ಯಂತ್ರ ಹೆಂಗ್ ನಡೀತಾ ಇದೆ ಅಂದ್ರೆ, ಇಡೀ ರಾಜ್ಯದ ರಾಜಕಾರಣಿಗಳ ಉತ್ತರ ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ ಇತ್ತು. ಅದ್ರಾಗ ಬರ್ತಕ್ಕಂಥ ಎಲ್ಲ ಎಚ್ ಎಂ ರೇವಣ್ಣ ಸಾಹೇಬ್ರು ಇರ್ಬೋದು, ವೀಣಾ ಕಾಶಪ್ಪನವರು ಮನೆಗೆ ಬರ್ತೇನೆ ಅಂತ ಹೇಳಿದ್ದಾರೆ, ಅವ್ರಿಗೆ ತಪ್ಪಿಸಿದ್ರು. ಎಚ್ ಎಂ ರೇವಣ್ಣ ಸಾಹೇಬ್ರು ಬಂದ್ರು, ಅವ್ರನ್ನ ತಪ್ಪಿಸಿದ್ರು. ಸಿ ಎಂ ಸಾಹೇಬ್ರ ಮಗ ಯತೇಂದ್ರ ಸಾಹೇಬ್ರು ಬರ್ತೇನೆ ಅಂದ್ರು, ಅವ್ರಿಗೆ ತಪ್ಪಿಸಿದ್ರು. ನನ್ನ ಮನೆಗೆ ಯಾರಿಗೂ ಬರ್ಲಾರ್ದಂಗೆ ನೋಡ್ಕೊಂಡ್ರೆ. ಇನ್ನೂ ತನಕ ಒಬ್ಬ ಕ ಬಳ್ಳಂಕೆ ಕಾರ್ಪೊರೇಟರ್ ಬಂದಾರೆ, ಅಲ್ಪಸಂಖ್ಯಾತರು ಕಾರ್ಪೊರೇಟರ್ ಎಲ್ಲರೂ ಕೂಡಿ ಬಂದರು, ಪಕ್ಷಾತೀತವಾಗಿ ಬಂದರು. ಅದನ್ನ ಬಿಟ್ಟು ನನ್ನ ಪಾರ್ಟಿಯ ಕಾರ್ಯಕರ್ತರು, ನನ್ನ ಮುಖಂಡರು, ನನಗೆ ಬೇಕಾದಂಥ, ನನಗೆ ಬೆನ್ನಿಗೆ ನಿಲ್ಬೇಕಾದಂಥ ಕಾನೂನು ವಕೀಲರು, ನನ್ನ ಕೆ ಪಿ ಸಿ ಸಿನಲ್ಲಿ ಇರ್ತಕ್ಕಂಥ ಡಿಸ್ಟ್ರಿಕ್ಟ್ ಲೀಗಲ್ ಸೆಲ್ ಇದೆ, ಅದು ಬಂದಿಲ್ಲ. ಅದ್ರ ಜೊತೆಗೆ ಮಹಿಳಾ ಸಂಘಟನೆದವ್ರು ಇನ್ನೂ ತನಕ ಒಂದು ದೀಪ ಹಚ್ಚಿಲ್ಲ ನನ್ನ ಮಗಳ ಹೆಸರ್ಲೆ. ಎನ್ ಎಸ್ ಯು ಐದವರು ಸ್ಟ್ರೈಕ್ ಮಾಡಿದ್ರು, ಬಹಳ ದೊಡ್ಡ ಪ್ರಮಾಣದಾಗ ಅವರು ಒಂದು ಒಂದೊಂದು ದಿವಸ, ಎರಡೆರಡು ದಿವಸ ಸ್ಟ್ರೈಕ್ ಮಾಡಿದ್ರು.
ಹ್ಮ್ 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 ನಿಜ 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 ನಿರಂಜನ್ ಅವರೇ, ಧನ್ಯವಾದ ನಮ್ಮ ಜೊತೆಗೆ ಜಾಯ್ನ್ ಆಗಿ ತಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ಳೋದಕ್ಕಾಗಿ ತಮ್ಮೆಲ್ಲರೂ ಕೂಡ ಧನ್ಯವಾದ. ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗೋದಕ್ಕಾಗಿ ಸಮಯದ ಅಭಾವ ಇದೆ, ಅದಕ್ಕಾಗಿ ಕ್ಷಮಿಸಿ, ಸಮಯದ ಅಭಾವ ಇದೆ, ಅದಕ್ಕಾಗಿ ಕ್ಷಮಿಸಿ.
ಅಲ್ಲ, ಇದ್ರಲ್ಲಿ ಒಂದು ಪಾಯಿಂಟ್ ಹರಿಪ್ರಸಾದ್ ಅವರೇ, ಪರಮೇಶ್ವರ್ ಅವರು ರಾಜೀನಾಮೆ ಕೊಡಬೇಕು.
ದಯವಿಟ್ಟು ದಯವಿಟ್ಟು ಇದು
ಪರಮೇಶ್ವರ್ ರಾಜೀನಾಮೆ ಕೊಡ್ಬೇಕಾದ ಅವಶ್ಯಕತೆ ಇಲ್ಲ.
ಹೇಳ್ತೀನಿ, ಅಲ್ಲ,
okay okay okay
ನಾನು
ರಾಜೀನಾಮೆಯನ್ನ ಕೊಡಬೇಕು.
okay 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 okay
ಯಾಕಂದ್ರೆ
ಕೆಲಸ
ಇದು ಇವತ್ತಿನ
ಇವತ್ತು
ಮಾಡಬೇಕು,
ಅಖಾಡ. ನಾಳೆ ಇದೊಂದು ಸಬ್ಜೆಕ್ಟ್ ಮೂಲಕವಾಗಿ ನಿಮ್ಮ ಎದುರುಗಡೆಗೆ ಹಾಜರಾಗ್ತೀನಿ.
ಅಗತ್ಯವಾಗಿ ಕರ್ನಾಟಕಕ್ಕೆ ಒಂದು ಕ್ರಿಯಾಶೀಲ ಗೃಹ
ನಮಸ್ಕಾರ.
ಅತ್ಯಾಚಾರಿಗಳ.
ಮಂತ್ರಿ.
ವಸ್ತುನಿಷ್ಠ ಡಿಬೇಟ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.